ಮುಂಬರುವ ಡಿಸೆಂಬರ್ನಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಸಕ್ಕರೆ ನಗರಿ ಎಂಬ ಖ್ಯಾತಿ ಪಡೆದಿರುವ ಮಂಡ್ಯ ನಗರ ವ್ಯಾಪ್ತಿಯಲ್ಲೇ ಆಯೋಜನೆಗೊಳ್ಳುವುದು ಸೂಕ್ತ ಅಂತ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ಹಾಗೂ ಅರವತ್ಮೂರನೇ ಸಾಹಿತ್ಯ ಸಮ್ಮೇಳನದ ಆಯೋಜಕರಲ್ಲಿ ಒಬ್ಬರಾಗಿದ್ದ ಜಿಟಿ ವೀರಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ವಾರದ ಸಾಹಿತ್ಯ ಸಂವಾದ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಸ್ತುತ ನಿಗದಿಯಾಗಿರುವ ಮಂಡ್ಯ ನಗರದ ಹೊರವಲಯದ ಜಾಗ ಸಮ್ಮೇಳನಕ್ಕೆ ಸೂಕ್ತವಲ್ಲ. ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ಸರ್ ಎಂವಿ ಕ್ರೀಡಾಂಗಣ, ಮಂಡ್ಯ ವಿವಿ ಆವರಣ, ಪಿಎಸ್ ಶಿಕ್ಷಣ ಸಂಸ್ಥೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ರೈತ ಸಭಾಂಗಣ, ವಿವೇಕಾನಂದ ರಂಗಮಂದಿರ ಸೇರಿದಂತೆ ಹಲವು ಸ್ಥಳಗಳಿದ್ದು ಮುಖ್ಯ ವೇದಿಕೆ ಹಾಗೂ ಉಪವೇದಿಕೆ ನಿರ್ಮಿಸಲು ಮತ್ತು ಜನಸಮೂಹ ಪಾಲ್ಗೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಅಧಿಕೃತವಾಗಿ ಬರುವಂಥವರು ಅವ್ರು, ನಾನು ಹೇಳ್ತಾ ಇದ್ದೀನಿ ಇವತ್ತು ನನ್ನ ಮನಸ್ಸಲ್ಲಿ ನನಗೆ ನನ್ನ ಅಭಿಪ್ರಾಯ ಏನು ಗೊತ್ತಾ, ಗೌರ್ಮೆಂಟ್ ಕಾಲೇಜು ಇಲ್ಲ ಅಂದರೆ ಸ್ಟೇಡಿಯಮ್ಮು, ಎರಡರಲ್ಲಿ ಒಂದು ಕಡೆ ಸಮ್ಮೇಳನ ಮಾಡಿದ್ರೆ ಸಾಕಾಗ್ತಿತ್ತು ಒಂದು, ಆಯಿತಾ. ಅಲ್ಲಿ ತುಂಬ್ಕೋ ಈಗ ಯಾವುದೋ ಮೊನ್ನೆ ಯಾವುದೋ ರಾಜಕಾರಣಿಗಳ ಒಂದು ಲಕ್ಷ ಜನ ಸೇರಿದ್ರಂತೆಲ್ಲ ಇಲ್ಲಿ ವೇದಿಕೆ, ಯಾರು ಯಾರು ಒಂದು ಲಕ್ಷ ಬೇಡ, ಈಗ ನಮ್ಮದು ಒಂದು ಐವತ್ತು ಇಪ್ಪತ್ತು ಸಾವಿರ ಸೇರಾರ, ಇಪ್ಪತ್ತು ಸಾವಿರ ಜನ ಕೂತ್ಕೋ ಜಾಗ. ಮತ್ತು ಇನ್ನೊಂದು ಹೇಳಿ, ಆಮೇಲೆ ಸಂಜೆ ಹೊತ್ತು ಮೂರು ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೇಂದ್ರ ವೇದಿಕೆಯನ್ನು ಅಲ್ಲದೇನೆ, ಮುಖ್ಯ ವೇದಿಕೆಯನ್ನು ಅಲ್ಲದೇನೆ ಬೇರೆ ಬೇರೆ ಸಭಾಂಗಣಗಳವಲ್ಲ ನಮ್ಮದು, ರೈಸ್ ಸಭಾಂಗಣ, ಅಂಬೇಡ್ಕರ್ ಸಭಾಂಗಣ, ಕಲಾಮಂದಿರ, ನಮ್ಮ ಪಿ ಎಸ್ ವಿವೇಕಾನಂದ ರಂಗಮಂದಿರ, ಅಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಿರ್ತವೆ. ಈ ನಗರದಲ್ಲಿರೋ ಜನ ಏನು ಮಾಡ್ತಾರೆ, ಅಟ್ಲೀಸ್ಟ್ ಸಂಜೆ ಹೊತ್ತು ಆಫೀಸಿಂದ ಬಂದವರು, ಬೇಜಾರಾಗಿ ಬಂದವರು, ಗಂಡ ಹೆಂಡ್ತಿರೋ ಫ್ಯಾಮಿಲಿನ ಬರ್ತಾರೆ, ಕಾರ್ಯಕ್ರಮ ಚೆನ್ನಾಗಿದ್ರೆ ಪೂರ್ತಿ ನೋಡ್ಕೊಂಡು ಮನೆಗೆ ಹೋಗ್ತಾರೆ. ಇಲ್ಲ ಅಟ್ಲೀಸ್ಟ್ ಇಲ್ಲಿ ಇರುವುದರಿಂದ ಇಲ್ಲಿಂದ ಯಾರು ಕಾರ್ಯಕ್ರಮ ನೋಡೋಕೆ ಅಲ್ಲಿಗೆ ಬಂದಾರಪ್ಪ ಇದಕ್ಕೆ. ಆಮೇಲೆ ಯಾರು ಆಮೇಲೆ ಮೊನ್ನೆ ಯಾರೋ ಒಬ್ರು ನನಗೆ ಹೇಳಿದ್ರು, ಸರ್ ಎಲ್ಲ ಪಂಚಾಯತಿಗೂ ಬಸ್ ಕಳಿಸ್ಬಿಟ್ಟು ಬಸ್ ಕಳಿಸ್ಬಿಟ್ಟು ಜನ ಕರ್ಸೋರಂತೆ. ಅಲ್ಲ, ಬಸ್ ಕಳಿಸ್ಬಿಟ್ಟು ಜನ ಬರೋ ಜನ ನಿಮ್ಮ ಸಾಹಿತ್ಯ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಬಂದಾರ, ಗೋಷ್ಠಿ ಭಾಷಣ ಕೇಳೋಕೆ ಬಂದಾರ, ಅವ್ರಿಗೇನು ಗೊತ್ತಾ, ಅವ್ರಿಗೇನೋ ಹೇಳ್ಬೇಕು. ಅಷ್ಟು ಜನ ಕರ್ಸ್ಬಿಟ್ಟು ನಾವು ನಾವು ಇಂಥ ಇಷ್ಟು ಐದು ಇವನ್ನ ಮಾಡೀವಿ, ನಾವು ಇದನ್ನ ಮಾಡೀವಿ, ಸರ್ಕಾರದ ಪ್ರಚಾರಕ್ಕೆ. ನಾನು ಅವತ್ತು ಅವ್ರು ಯಾರೂ ರಾಜಕೀಯ ಮಾಡಲಿಲ್ಲಪ್ಪ. ಇಪ್ಪತ್ತು ಮೂವತ್ತು ವರ್ಷದಿಂದ ತೊಂಬತ್ನಾಲ್ಕರಲ್ಲಿ ಸಮ್ಮೇಳನ ಆದಾಗ ಒಂದೇ ಒಂದು ಸಾ ರಾಜಕೀಯದ ತುಣುಕು ಎಸ್ ಎಂ ಕೃಷ್ಣ ಅವ್ರ ಕಡೆಯಿಂದ ಅದೇ. ಆಮೇಲೆ ಅಷ್ಟು ಜನ ಶಾಸಕರು, ಒಬ್ಬ ಅವ್ರ ಶಿಷ್ಯರು ಯಾವ ಮಧ್ಯೆ ಇಂಟರ್ಫಿಯರ್ ಆಯ್ತಿಲ್ಲ ನನಗೆ, ಆಯಿತಾ. ನಾ ಏನು ಹೇಳ್ತಿದ್ದೆ ಅವೇ ನಡೀತಿದ್ವು. ನನಗೆ ಯಾಕೆ ಇನ್ನೂ ಸ್ವಲ್ಪ ಹಿಂಜರಿತಾ ಇದ್ದೀನಿ ಅಂದರೆ, ನನ್ನ ಆಲೋಚನೆ, ನನ್ನ ಮನಸ್ಸಿನ ಭಾವನೆಗಳಿಗೂ ಇವತ್ತು ನಮ್ಮ ಜೋಶಿ ಹೇಳ್ತಾವ್ರಲ್ಲ ಕೇಂದ್ರದ ಅಧ್ಯಕ್ಷರು, ಲಕ್ಷ ಬರ್ತಾರೆ, ಲಕ್ಷ ಬರ್ತಾರೆ, ಲಕ್ಷ. ಯಾರು ಲಕ್ಷ ಬಂದರ್ರಿ? ಬೀದಿಲ್ವಾ ಸರ್?
ಕೋ ಆಮೇಲೆ ಅಲ್ಲಿ ಇಪ್ಪತ್ತೈದು ಕೋಟಿ ಖರ್ಚು ಮಾಡವ್ರೆ ಹಾವೇರಿನಲ್ಲಿ. ಮುಖ್ಯಮಂತ್ರಿ ಮುಂದೆ ಚುನಾವಣೆ ಇತ್ತು, ಪ್ರಚಾರ ಬೇಕಿತ್ತು, ಇಪ್ಪತ್ತೈದು ಕೋಟಿ ಖರ್ಚು ಮಾಡೋದ್ರಲ್ಲಿ. ಇದಕ್ಕೆ ಮೂವತ್ತು ಕೋಟಿ ಮಂಡ್ಯಕ್ಕೆ, ಮಂಡ್ಯ ಸಮ್ಮೇಳನಕ್ಕೆ ಮೂವತ್ತು ಕೋಟಿ ಅಂತ ಅದು ಸಾಲುದಿಲ್ಲ ಅಂದಾರ, ಅದೇನಾರ ಮಾಡ್ಕೊಳ್ಳಿ ಆಯಿತಾ.
ಇಲ್ಲ, ಅದು ಸಹ ಅದು ಸಾಲಲ್ಲ ಅಂತ
ಹೀಗೆ ನಾನು ಹೇಳೋದು, ಅವತ್ತು ಎಂಟು ಸಾವಿರ ಜನ ಅಲ್ವಾ ಸರ್ ಅಧಿಕೃತವಾಗಿ ನಾವು ನೋಂದಣಿಯಾಗಿ ನಾವು ಕೇಂದ್ರಕ್ಕೆ ಹಣ ಕಟ್ಟೋದು ಎಂಬತ್ತು ಸಾವಿರ ಅಧಿಕೃತವಾದಂಥದ್ದು, ಅದರಲ್ಲಿ ಯಾವನು ಎರಡನೇ ಮಾತಾಡುವಂಗಿಲ್ಲ. ಇವತ್ತು ಅದರ ಡಬಲ್ ಅಂತೀರಾ, ಹದಿನೈ ಹದಿನೈದು ಸಾವಿರ ಹದಿನ ಅವು ಕೇಂದ್ರದ ಅಧ್ಯಕ್ಷ ಹೇಳ್ತಾವ್ರಲ್ಲ ಲಕ್ಷ ಬರ್ತಾರೆ ಲಕ್ಷ ಬ ಈ ಡಿ ಸಿ ಏನು ಮಾಡೋರು ಪಾಯಿ, ಕೇಂದ್ರದ ಅಧ್ಯಕ್ಷರೇ ಲಕ್ಷ ಬರ್ತಾರೆ, ಅಲ್ಲಿ ಲಕ್ಷ ಸೇರಿಬಿಟ್ಟಿದ್ರು ಇಲ್ಲಿ ಲಕ್ಷ ಬರ್ತಾರೆ ಅಂತಾರೆ. ಕೇಂದ್ರದ ಅಧ್ಯಕ್ಷ ನಾನೇ ಆಗಿದ್ದರೆ, ಸಿಟಿ ಒಳಗೆ ಆಗಿದ್ದರೆ ನೀವು ರೈತ ಸಭಾಂಗಣದಿಂದ ವಿವೇಕಾನಂದ ರಂಗಮಂದಿರಕ್ಕೆ ಹೋಗ್ಬೋದು, ಇಲ್ಲ ಅಂಬೇಡ್ಕರ್ ಭವನಕ್ಕೆ ಬರ್ಬೋದು, ಕಲಾಮಂದಿರಗಾರ ಹೋಗ್ಬೋದು, ಅಲ್ಲಿ ಚೆನ್ನಾಗಿ. ನೀವು ಇದಕ್ಕೆ ಹೋಗೋಕ್ಕೆ ಇಲ್ಲಿಂದ ಹೋಗಿ ಅಲ್ಲೇನೋ ಬೇಸರ ಆಯ್ತಪ್ಪ, ತಕ್ಷಣ ಹೆಂಗೆ ಬರ್ತಾರೆ ಅವರು? ಆಮೇಲೆ ನಮ್ಮ ನಾಗರಾಜು ಹೇಳ್ತಾರೆ, ನಾನು ಬಸ್ಗಳು ನಿಲ್ಲಿಸ್ಬಿಡ್ತೀನಿ ಅಂತಾರೆ ಎ ಡಿ ಸಿ. ಅದು ಎಷ್ಟು ಎಷ್ಟು ಸಾವಿರ ಬಸ್ ನಿಲ್ಸಾರೆ ಇವರಲ್ಲಿ? ನನಗೆ ಇವ್ರು ಹೇಳೋದು ನೋಡಿದ್ರೇ ಯಾಕೋ ಇದು ನಾನು ಮಧ್ಯ ಹೋಗಿ ನಾನು ಮಾತಾಡೋದು ಇದು ಸರೋಗೋದಿಲ್ಲ, ಹೊಂದಾಣಿಕೆ ಆಗೋದಿಲ್ಲ ಅಂತ ನನಗೆ ಇದೊಂದು ಈ ಕಾರಣ ಆಯ್ತೇನೋ, ಅದನ್ನು ಅದೇ ಬರಲಾಗಿ ಅದಿರಲಿ. ಐವತ್ತು ಎಕರೆಯ ಕಬ್ಬು ಬೆಳೆದಿರೋ ಕಬ್ಬನ್ಗೆ ಅದಕ್ಕೆ ದುಡ್ಡು ಕೊಡು ಪೋ ಅಲ್ಲ. ಈಗ ಈಗ ನಾವೇನು ಗೊತ್ತಾ, ಸ್ವಾಗತ ಸಮಿತಿ ನಾವು ಇಲ್ಲೇ ಮಾಡ್ತೀವಿ, ನಾವು ಅಲ್ಲಿ ಹೊರಗಡೆ ಎಲ್ಲನೂ ಇದು ಮಾಡೋಕೆ ಆಗೋದಿಲ್ಲ ಅಂದ್ರೆ ಅವು ಒಪ್ಕೊಳ್ಳೇಬೇಕು ಕೇಂದ್ರ ಸಮಿತಿಯವನು. ಕೇಂದ್ರ ಸಮಿತಿಯಲ್ಲಿ ಲಕ್ಷ ಇಲ್ಲಿ ಕರ್ಕೊ ಬಂದಾನಂತೆ, ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾವ್ರಲ್ಲ, ಜಿಲ್ಲಾ ಮಂತ್ರಿ ಜಿಲ್ಲಾಧಿಕಾರಿಗಳು ಸಪೋರ್ಟ್ ಕೊಡ್ತಾವ್ರಲ್ಲ. ಇಲ್ಲಿ ಇಲ್ಲಿ ಭಾಳ ಶಿಸ್ತಾಗಿ ನೀವು ಹೇಳ್ತಿರೋದು ನನ್ನ ಮನಸ್ಸು ಅದೇನೆ ಆಯಿತಾ. ಇಲ್ಲಿ P P S college hostel ಇದೆ, ವುಮನ್ಸ್ ಕಾಲೇಜ್ ಹಾಸ್ಟ್ಲ್ ಇದೆ, ನಮ್ಮ ಸೈನ್ಸ್ ಕಾಲೇಜು ಕಾಲೇಜಿಗೆ ರಜಾ ಮಾಡಿಬಿಟ್ರು ಅಂದರೆ ಇಡೀ ನಮ್ಮ ಕ್ಲಾಸ್ ರೂಮ್ಗಳನ್ನೆಲ್ಲ ಮಲ್ಕೊಬೋದು ಜನ ಇರ್ಬೋದು. ಅಲ್ಲಿ ನಮ್ಮವೆಲ್ಲ ಬಾತ್ರೂಮ್ಗಳು ಇವು ಎಲ್ಲ, ಲಕ್ಷ್ಮೀದೇವನ ಸ್ಕೂಲ್ ಇದೆ, ಇಷ್ಟೊಂದು ಶಿಕ್ಷಣ ಸಂಸ್ಥೆಗಳವೆ, ಇಷ್ಟು ಹಾಸ್ಟ್ಲ್ಗಳವೆ, ಕಾಲೇಜ್ಗಳವೆ, ಇವೆಲ್ಲನೂ ಅವತ್ತು ರಜಾ ಕೊಟ್ಟರು ನಾವು ಖಾಲಿ ಮಾಡಿಸ್ಕೊಂಡ್ರೆ ಅಲ್ಲ, ರಜಾ ಇರ್ತದೆ, ಮೂರು ದಿನ ರಜಾ ಇದ್ದೇ ಇರ್ತದೆ ಸಮ್ಮೇಳನಕ್ಕೆ. ಒಂದು ಎಷ್ಟು ಹತ್ತಿಪ್ಪತ್ತು ಸಾವಿರ ಜನ ಇಲ್ಲಿ ಉಳ್ಕೋತೀವಿ ಅಂದರು ಅಲ್ಲಲ್ಲಲ್ಲಲ್ಲಿ ವ್ಯವಸ್ಥೆಗಳಾಯ್ತವೆ. ಬಟ್ ಅಲ್ಲಿ ಅಷ್ಟು ಲಕ್ಷ ಜನಕ್ಕೂ ಅದು ಹೆಂಗೆ ರೂಮ್ಗಳು ಮಾಡಿ ಅಲ್ಲಿ ಲಾಡ್ಜ್ಗಳು ಮಾಡಿ ಆಮೇಲೆ ಅಲ್ಲಿಂದ ಕರ್ಕೊಬತ್ತೀವಿ ಅಂತಾರೆ.
ಸಂವಾದದಲ್ಲಿ ಸಮ್ಮೇಳನದ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಹಿರಿಯ ಪತ್ರಕರ್ತರಾದ ಚೈತನ್ಯ ಕುಮಾರ್, ಕೆರೆಗೋಡು ಸೋಮಶೇಖರ್, ನವೀನ್ ಕುಮಾರ್, ವಾರ್ತಾಧಿಕಾರಿ ನಿರ್ಮಲಾ ಉಪಸ್ಥಿತರಿದ್ದರು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Mandya Sanjeevini blood centre, Bengaluru Rotary ಆಸರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮಂಡ್ಯ ವಿಶ್ವವಿದ್ಯಾನಿಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಯುವ ಜನೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಮ್ಯಾರಥಾನ್ ಸ್ಪರ್ಧೆಯನ್ನ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮ್ಯಾರಥಾನ್ ಸ್ಪರ್ಧೆಗೆ ನಗರಸಭಾಧ್ಯಕ್ಷ ನಾಗೇಶ್ ಹಾಗೂ ಉಪಾಧ್ಯಕ್ಷ ಅರುಣ್ ಕುಮಾರ್ ಹಸಿರು ನಿಶಾನೆ ತೋರೋದ್ರ ಮೂಲಕ ಚಾಲನೆ ನೀಡಿದರು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ಯುವ ಜನೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಸಾರ್ವಜನಿಕರಿಗೆ ಎಚ್ಐವಿ ಅರಿವು, ಸೇವಾ ಮತ್ತು ಸೌಲಭ್ಯದ ಬಗ್ಗೆ ಹಾಗೂ ತಾರತಮ್ಯ ನಿವಾರಣೆ ಕುರಿತು ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಮ್ಯಾರಥಾನ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ ಎಂದರು.
ಇವತ್ತು ಎಚ್ ಐ ವಿ ಏಡ್ಸ್ ಬಗ್ಗೆ ಜನಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ನಾವು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯುವ ಜನೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡಿಯಲ್ಲಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಎಚ್ ಐ ವಿ ಏಡ್ಸ್ ಬಗ್ಗೆ ಅರಿವು ಹಾಗೂ ಸೇವಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ತಾರತಮ್ಯ ನಿವಾರಣೆ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತಾ ಅಂತಾರಾಷ್ಟ್ರೀಯ ಸಹಾಯವಾಣಿ ಸಾವಿರದ ತೊಂಬತ್ತೇಳು, ಇದು ಯಾರಿಗಾರು ಏನಾದ್ರು ಎಚ್ ಐ ವಿ ಏಡ್ಸ್ ಏನಾದ್ರು ಬೇಕು ಅಂತಂದ್ರೆ ಸಾವಿರದ ತೊಂಬತ್ತೇಳು ಅದಕ್ಕೆ ಬರ್ಬೋದು. ಮತ್ತೆ ನ್ಯಾಕೋ ಏಡ್ಸ್ ಆ್ಯಪ್ ಬೇಕಿದ್ರೆ ಇದೆ, ಅದನ್ನು ಕೂಡ ಅದ್ರ ಬಗ್ಗೆ ಕೂಡ ಮಾಹಿತಿ.
ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಲತಾ ಮಾತನಾಡಿ, ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಎಚ್ಐವಿ ಕುರಿತು ಮತ್ತು ಉಚಿತ ಸಹಾಯವಾಣಿ ನಾಲ್ಕು ಆ್ಯಪ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವ ಸಲುವಾಗಿ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಈ ಸ್ಪರ್ಧೆಯಲ್ಲಿ ಹದಿನೇಳರಿಂದ ಇಪ್ಪತ್ತೈದು ವರ್ಷದ ಇನ್ನೂರೈವತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದರು. ಸೆಪ್ಟೆಂಬರ್ ಹದಿಮೂರರಂದು ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಬಡ್ಡಿ ಸ್ಪರ್ಧೆಯನ್ನು ಸಹ ಏರ್ಪಡಿಸಲಾಗಿದೆ ಎಂದರು.
ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆ ಏರ್ಪಡಿಸಿದ್ದೀವಿ. ಇದ್ರ ಮುಖ್ಯ ಉದ್ದೇಶ ಏನಂತಂದರೆ, ಇದು ಅಂತಾರಾಷ್ಟ್ರೀಯ ಯುವಜನೋತ್ಸವ ಅಂಗವಾಗಿ ಈ ದಿನ ಏರ್ಪಡಿಸಿದ್ದು. ಇದ್ರ ಮುಖ್ಯ ಉದ್ದೇಶ ಮಕ್ಕಳಿಗೆ ಮತ್ತು ಜನರಿಗೆ ಎಚ್ ಐ ವಿ ಬಗ್ಗೆ ಅವೇರ್ನೆಸ್ ಮೂಡಿಸುವುದು ಮತ್ತು ಎಚ್ ಐ ವಿ ಕಾಯ್ದೆ ಬಗ್ಗೆ ಹಾಗೂ ನಮ್ಮದು ನ್ಯಾಕೋ ಉಚಿತ ಆ್ಯಪ್ ಇದೆ ಅದ್ರ ಬಗ್ಗೆ ಮತ್ತು ಉಚಿತ ಸಹಾಯವಾಣಿ ಇದ್ರ ಬಗ್ಗೆ ಜನಗಳಿಗೆ ಹೆಚ್ಚಿನ ಅರಿವು ಮೂಡಿಸೋದ್ರ ಮೂಡಿಸೋ ಬಗ್ಗೆ ಈ ದಿನ ನಾವು ಮ್ಯಾರಥಾನ್ ಸ್ಪರ್ಧೆ ಏರ್ಪಡಿಸಿದ್ದೀವಿ. ಮತ್ತು ಇದೇ ರೀತಿ ಹದಿಮೂರನೇ ತಾರೀಕು ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮನೂ ಏರ್ಪಡಿಸಿದ್ದೀವಿ ಹಾಗೂ ಹತ್ತೊಂಬತ್ತನೇ ತಾರೀಕು ಕಬಡ್ಡಿ ಟೂರ್ನಮೆಂಟ್ನ ಏರ್ಪಡಿಸಿದ್ದೀವಿ. ಈ ದಿನ ಹದಿನೇಳರಿಂದ ಇಪ್ಪತ್ತೈದು ವರ್ಷ ಮಕ್ಕಳು, ಅಂದರೆ ವಿದ್ಯಾರ್ಥಿ ಪಿ ಯು ಸಿ ವಿದ್ಯಾರ್ಥಿ ಮಕ್ಕಳು ಮತ್ತು ಪದವಿ ಪೂರ್ವ ಕಾಲೇಜಿನ ಮಕ್ಕಳು ಮಂಡ್ಯ ವಿಶ್ವವಿದ್ಯಾಲಯದಿಂದ ಬಂದು ಇನ್ನೂರೈವತ್ತು ಜನಕ್ಕೂ ಹೆಚ್ಚು ಮಕ್ಕಳು ಬಂದು ಭಾಗವಹಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಏಡ್ಸ್ ಕುರಿತು ಜಾನಪದ ಕಲಾ ತಂಡದವರು ಅರಿವು ಮೂಡಿಸಿದರು.
ಬರುತ್ತಿದೆ ಎಲ್ಲೆಡೆ ಭೀಕರ ರೋಗ, ಏಸು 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 ನಮ್ಮ ವೈರಿಗೋ ಬಾರದಿ. ಕಣ್ಣಿಗೆ ಕಾಣದ ವೈರಸ್ನಿಂದ ಹರಡುವ ಮಾರಕ ಪಿಡುಗುವಿದು, ಹರಡುವ ಮಾರಕ ಪಿಡುಗುವಿದು.
ಹೇಳ್ತವೆ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಈ ಆಕ್ಸಿಡೆಂಟ್ ಆಗ್ತದೆ ಆದಂತ ಸಂದರ್ಭದಲ್ಲಿ ಒಬ್ಬರ ರಕ್ತ ಇನ್ನೊಬ್ರಿಗೆ ಗೊತ್ತೋ ಗೊತ್ತಿಲ್ದನೋ ಬೆರ್ಕೊಂಡಾಗ ಯಾರಿಗಾರು ಎಚ್ ಐ ವಿ ಸೋಂಕಿದ್ದು ಆರೋಗ್ಯವಂತರಿಗೆ.
ನಂತರ ಗಣ್ಯರು ಮ್ಯಾರಥಾನ್ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು.
ಕಾರ್ಯಕ್ರಮದಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ಹಾಗೂ ಇತರರು ಹಾಜರಿದ್ದರು. ಕರ್ನಾಟಕ ಸಂಘ ಮಂಡ್ಯ ಹಾಗೂ ಪಟೇಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾಲ್ಕನೇ ವರ್ಷದ ವೀರಯೋಧ ಆರ್ ಲೋಕೇಶ್ ಪಟೇಲ್ ಜ್ಞಾಪಕಾರ್ಥ ವಿದ್ಯಾರ್ಥಿ ಪುರಸ್ಕಾರ ಹಾಗೂ ಶ್ರೀಮತಿ ನಿಂಗಮ್ಮ ಪಟೇಲರ ಜೋಗಿಗೌಡ ಕೃಷಿ ಪ್ರಶಸ್ತಿ ಪ್ರದಾನ ಸಮಾರಂಭ ಸೆಪ್ಟೆಂಬರ್ ಹದಿಮೂರರ ಶುಕ್ರವಾರ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಕರ್ನಾಟಕ ಸಂಘದ ನಿರ್ದೇಶಕ ಕೋಣನಹಳ್ಳಿ ಜಯರಾಮು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಮತ್ತು ವಿಶ್ವಮಾನವ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಿದ್ಯಾರ್ಥಿ ಪುರಸ್ಕಾರ ಮತ್ತು ಪ್ರಶಸ್ತಿ ಪ್ರದಾನವನ್ನ ಮಾಜಿ ಶಾಸಕರಾದ ಎಟಿ ರಾಮಸ್ವಾಮಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ವಹಿಸಲಿದ್ದಾರೆ ಎಂದರು. ಆರು ಜನ ವಿದ್ಯಾರ್ಥಿಗಳಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ನಗದು ಪುರಸ್ಕಾರ ನೀಡಲಾಗುತ್ತೆ ಹಾಗೂ ನಾಗಮಂಗಲ ತಾಲೂಕಿನ ತಟ್ಟಹಳ್ಳಿಯ ಶ್ರೀಮತಿ ಜ್ಯೋತಿ ಮತ್ತು ಕೆಟಿ ಶಿವರಾಮು ಅವರಿಗೆ ಕೃಷಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ಚಾರಿಟಬಲ್ ಪಟೇಲ್ ಚಾರಿಟಬಲ್ ಟ್ರಸ್ಟು ಇದೇ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿವಸ ಸಾಯಂಕಾಲ ಐದು ಗಂಟೆಗೆ ಕರ್ನಾಟಕ ಸಂಘದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಒಂದು ಆರ್ ಅಶೋಕ್ ಪಟೇಲ್ರವರ ಜ್ಞಾಪಕಾರ್ಥ ವಿದ್ಯಾರ್ಥಿಗಳ ಪುರಸ್ಕಾರ ಪ್ರಶಸ್ತಿ ಹಾಗೂ ಕೃಷಿ ಪ್ರಶಸ್ತಿಯನ್ನು ನೀಡ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಷಯ ಅಂತ ನಾನಾದರೂ ಭಾವಿಸ್ತೇನೆ. ವಿದ್ಯಾರ್ಥಿಗಳಿಗೆ, ಮೆಡಿಕಲ್ ಸ್ಟೂಡೆಂಟ್ಗೆ, ಡೆಂಟಲ್ ಸ್ಟೂಡೆಂಟ್ಗೆ ಹಾಗೂ ವೆಟರ್ನರಿ ಸ್ಟೂಡೆಂಟ್ಗೆ ಹಾಗೂ ಅಗ್ರಿಕಲ್ಚರ್ ಸ್ಟೂಡೆಂಟ್ಗೆ ಇವರುಗಳಿಗೆ ನಾಲ್ಕು ವರ್ಷದಿಂದ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಡಮ ಅದರಲ್ಲೂ ಬಡವರಾಗಿದ್ದು ಓದಲಿಕ್ಕೆ ಕಷ್ಟ ಇರ್ತಕ್ಕಂಥವರಿಗೆ ಗುರುತಿಸಿ ಅವರ ಆರ್ ಲೋಕೇಶ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಂಗಮ್ಮ ಮತ್ತು ಪಟೇಲ್ ಜೋಗಿಗೌಡರ ಹೆಸರಿನಲ್ಲಿ ಕೃಷಿ ಪ್ರಶಸ್ತಿಯನ್ನು ನೀಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದ ಈ ಕೃಷಿ ಕೃಷಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವರು ಶ್ರೀಮತಿ ಜ್ಯೋತಿ ಮತ್ತು ಟಿ ಕೆ ಶಿವರಾಮ್ರವರು. ಈ ಸಮಾರಂಭದ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹಾಗೂ ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಜೊತೆಗೆ ಈ ಪ್ರಶಸ್ತಿ ಪ್ರದಾನವನ್ನು ಮಾಡಲಿಕ್ಕೆ ಈ ನಾಡು ಕಂಡಂಥ ಒಬ್ಬ ಸರಳ ವ್ಯಕ್ತಿತ್ವವುಳ್ಳಂಥ ರಾಜಕಾರಣಿ, ಅರಕಲಗೂಡು ಕ್ಷೇತ್ರದ ಮಾಜಿ ಶಾಸಕರಾದಂಥ ಎ ಟಿ ರಾಮಸ್ವಾಮಿ ಅವರು ಈ ಪ್ರಶಸ್ತಿ ಪ್ರದ ಪ್ರದಾನವನ್ನು ಮಾಡ್ತಾ ಇದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಗೌಡರು ವಹಿಸ್ತಾ ಇದ್ದಾರೆ. ಹೀಗೆ ಈ ಸಮಾರಂಭ ಪ್ರತಿ ನಾಲ್ಕು ವರ್ಷದಿಂದ ನಡೆದು ಬರ್ತಾ ಇದೆ. ಹಾಗೆಯೇ ಕೆಲವು ಪಿ ಯು ಕಾಲೇಜಿನ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸುವುದರ ಮೂಲಕ ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೂ ಸಹ ತಲಾ ಐದು ಸಾವಿರ ರೂಪಾಯಿ ರು ನಗದು ರೂಗಳನ್ನು ನಾವು ಕಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ರಾಜಶೇಖರಯ್ಯ, ಚಾಮ ಉಮೇಶ್, ಹನಕೆರೆ ನಾಗಪ್ಪ, ಎಚ್ ಡಿ ಸೋಮಶೇಖರ್, ವಿಜಯಲಕ್ಷ್ಮಿ, ರಘುನಂದನ್ ಹಾಜರಿದ್ದರು. ಸೆಪ್ಟೆಂಬರ್ ಹದಿಮೂರರ ಶುಕ್ರವಾರ ಮಂಡ್ಯ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವ ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲ ತೊಲಗಿಸಿ ಕರ್ನಾಟಕ ಸಂರಕ್ಷಿಸಿ ಕಪ್ಪು ಬಟ್ಟೆ ಪ್ರದರ್ಶನ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ವಕೀಲರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಳ್ಳಿ ಮಂಜುನಾಥ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ಸಂವಿಧಾನದ ಮೂಲ ತತ್ವಗಳನ್ನು ಹಾಗೂ ಪ್ರಜಾಪ್ರಭುತ್ವದ ಆಶಯಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಕೋಮುವಾದಿ ರಾಜಕಾರಣ ಮಾಡ್ತಾ ಇರುವ ಬಿಜೆಪಿ ಮತ್ತು ಜಾತಿವಾದಿ ರಾಜಕಾರಣ ಮಾಡ್ತಾ ಇರುವ ಜೆಡಿಎಸ್ ಪಕ್ಷಗಳ ಕಚೇರಿಯನ್ನಾಗಿ ರಾಜಭವನವನ್ನ ಪರಿವರ್ತಿಸಿಕೊಂಡಿದ್ದಾರೆ. ಜನರಿಂದ ಆಯ್ಕೆಯಾದ ಸರ್ಕಾರದ ಮುಖ್ಯಸ್ಥರಾಗಿರುವ ಮುಖ್ಯಮಂತ್ರಿಗಳ ವಿರುದ್ಧ ನಡೀತಾ ಇರುವಂತಹ ಪಿತೂರಿ ಷಡ್ಯಂತ್ರಗಳ ಭಾಗವಾಗಿ ರಾಜ್ಯಪಾಲರು ವರ್ತಿಸ್ತಾ ಇದ್ದಾರೆ. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅಪಮಾನ ಮಾಡ್ತಿದ್ದಾರೆ. ಸಂವಿಧಾನ ಮತ್ತು ಒಕ್ಕೂಟ ತತ್ವದ ವಿರೋಧಿಯಾದ ರಾಜ್ಯಪಾಲರನ್ನ ಮೋದಿ ಸರ್ಕಾರ ಕೂಡಲೇ ವಾಪಸ್ಸು ಕರೆಸಿಕೊಳ್ಬೇಕು. ಸಿದ್ದರಾಮಯ್ಯರವರ ಪ್ರಾಸಿಕ್ಯೂಷನ್ ಅನುಮತಿ ಹಿಂಪಡಿಬೇಕು. ಪ್ರಜಾಪ್ರಭುತ್ವ ಒಕ್ಕೂಟದ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರದ ಸಾರ್ವಭೌಮತೆಯನ್ನ ಸಂರಕ್ಷಿಸಬೇಕು. ಕನ್ನಡ ನಾಡಿನ ಘನತೆಯನ್ನ ಕಾಪಾಡಬೇಕು ಅಂತ ಆಗ್ರಹಿಸಿ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ನಡೆಸ್ತಾ ಇರುವಂತಹ ಪಿತೂರಿಯ ಭಾಗವಾಗಿರುವ ರಾಜ್ಯಪಾಲರು ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯಗಳ ಘಟಿಕೋತ್ಸವ ಅಥವಾ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ನೈತಿಕತೆಯನ್ನು ಕಳೆದುಕೊಂಡಿದ್ದಾರೆ. ಹಾಗಾಗಿ ದಿನಾಂಕ ಹದಿಮೂರರಂದು ಶುಕ್ರವಾರ ನಡೆಯಲಿರುವ ಮಂಡ್ಯ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವಂತಹ ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲ ತೊಲಗಿಸಿ ಕರ್ನಾಟಕ ಸಂರಕ್ಷಿಸಿ ಕಪ್ಪು ಬಟ್ಟೆ ಪ್ರದರ್ಶನ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಪ್ರಜ್ಞಾವಂತರು, ಪ್ರಗತಿಪರರು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳ ಬಂಧುಗಳು, ವಿದ್ಯಾರ್ಥಿ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ಮಂಡ್ಯ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಈ ರಾಜ್ಯದ ಘನತೆಯುತ ರಾಜ್ಯಪಾಲರು ಆಗಮಿಸ್ತಾ ಇದ್ದಾರೆ. ಆ ರಾಜ್ಯಪಾಲರು ರಾಜ್ಯಪಾಲರ ಆಗಮನವನ್ನು ವಿರೋಧಿಸಿ ಏನೀಗ ಕಳೆದ ಹಲವಾರು ದಿನಗಳಿಂದ ಜನರ ಆಶೀರ್ವಾದದಿಂದ ಆಯ್ಕೆಯಾಗಿರ್ತಕ್ಕಂಥ ಒಂದು ಸರ್ಕಾರವನ್ನು ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಶಾಸನಬದ್ಧವಾಗಿ ಅಧಿಕಾರವನ್ನು ನಿರ್ವಹಿಸಬೇಕಾದಂಥ ರಾಜ್ಯಪಾಲರು, ತಾವು ರಾಜ್ಯಪಾಲರು ನಾವು ಸಂವಿಧಾನದ ಒಬ್ಬ ಅಧಿಕಾರಿ ಅನ್ನುವಂಥದ್ದನ್ನು ಮರೆತು ತನ್ನನ್ನು ನೇಮಕ ಮಾಡಿದಂಥ B J P J D S ಪಕ್ಷದ ಕೈಗೊಂಬೆಯಾಗಿ ಈ ರಾಜ್ಯದಲ್ಲಿ ನಲವತ್ತೈದು ವರ್ಷಗಳಿಗೂ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂಥ ಸನ್ಮಾನ್ಯ ಈ ರಾಜ್ಯದ ಜನಪ್ರಿಯವಾದಂಥ ಜನಪರವಾದಂಥ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಯಾವುದೇ ಒಂದು ಒಂದು ಯಾರೋ ದೂರು ಕೊಟ್ಟರು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ವಿಚಾರಣೆಯನ್ನು ನಡೆಸ್ದಾನೆ, ತನಿಖೆಯನ್ನು ನಡೆಸ್ದಾನೆ, ಏಕಾಏಕಿ ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ದೂರನ್ನು ನೀಡಿದ ತಕ್ಷಣ ಅನುಮತಿಯನ್ನು ನೀಡಿ ಇವತ್ತು ತಾವೊಬ್ಬರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಏಜೆಂಟ್ ಅನ್ನುವಂಥದ್ದನ್ನ ರಾಜ್ಯಪಾಲರು ಸಾಬೀತು ಮಾಡಿದ್ದಾರೆ. ಹಾಗಾಗಿ ಅವರು ಹದಿಮೂರನೇ ತಾರೀಕು ಮಂಡ್ಯ ಘಟಿಕೋತ್ಸವಕ್ಕೆ ಬರ್ತಾ ಇರ್ತಕ್ಕಂಥದ್ದನ್ನ ಅವ್ರಿಗೆ ನೈತಿಕವಾಗಿ ಅವ್ರಿಗೆ ಹಕ್ಕಿಲ್ಲ, ಅವರು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ ಅಂತೇಳಿ ನಾವೀಗಾಗಲೇ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ರಾಜ್ಯಾದ್ಯಂತ ಅವ್ರು ಯಾವುದೇ ವಿಶ್ವವಿದ್ಯಾನಿಲಯಕ್ಕೆ ಘಟಿಕೋತ್ಸವಕ್ಕೆ ಬಂದರೆ ಅಲ್ಲಿಯ ಆ ಜಿಲ್ಲೆಯ ಪ್ರಗತಿಪರರು ಮತ್ತು ವಿದ್ಯಾರ್ಥಿಗಳ ಬೆಂಬಲದೊಂದಿಗೆ ಅವ್ರಿಗೆ ಕಪ್ಪು ಬಾವುಟವನ್ನು ಗೋ ಬ್ಯಾಕ್ ರಾಜ್ಯಪಾಲರು ಅಂತೇಳಿ ಕಪ್ಪು ಬಾವುಟ ಪ್ರದರ್ಶನದ ಮೂಲಕ ಪ್ರತಿ ಅವ್ರ ವಿರುದ್ಧ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಹದಿಮೂರನೇ ತಾರೀಕು ಕೂಡ ನಾವು ಮಂಡ್ಯದಲ್ಲಿ ಅವರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋದ್ರ ಮೂಲಕ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಈ ರಾಜ್ಯಪಾಲರು ಅವ್ರಿಗೆ ಮಾಡಲಿಕ್ಕೆ ಹಲವಾರು ಜವಾಬ್ದಾರಿಯುತವಾದಂಥ ಕೆಲಸಗಳಿದ್ದಾವೆ. ಅವ್ರ ಮುಂದೆ ಈ ಏನು B J P J D ಎಸ್ನ ಹಲವಾರು ಫೈಲ್ಗಳಿದ್ದಾವೆ, ಅದ್ರ ಬಗ್ಗೆ ಅವರು ಕ್ರಮ ತಗೊಳ್ದಾನೆ ಈಗ ಅದ್ರ ಬಗ್ಗೆ ಬೇರೆ ಬೇರೆ ಆದಂಥ ನಾನು ಕಳಿಸಿದ್ದೀನಿ, ನಾನು ಮಾಡಿದ್ದೀನಿ, ಅದಕ್ಕೆ ವಿವರಣೆ ಕೇಳಿದ್ದೀನಿ ಅಂತೇಳಿ ಸಣ್ಣ ಮಟ್ಟದಲ್ಲಿ ಅವರು ರಾಜಕಾರಣವನ್ನು ಒಬ್ಬ ಸಂವಿಧಾನಬದ್ಧವಾದಂಥ ಕೆಲಸ ನಿರ್ವಹಿಸಬೇಕಾದಂಥ ರಾಜ್ಯಪಾಲರೇ ಇವತ್ತು ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದನ್ನು ನಾವು ಖಂಡಿಸ್ತಾ, ನಿಜವಾಗ್ಲೂ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕಾದಂಥ ಕೇಸ್ಗಳು ಅವ್ರ ಮುಂದೆ ಇದ್ದಾವೆ, ಅದಕ್ಕೆ ಅನುಮತಿಯನ್ನು ನೀಡದೇ ಅವರು ರಾಜಕೀಯವನ್ನು ಮಾಡ್ತಾಯಿದ್ದಾರೆ. ಮತ್ತು ಈಗಾಗಲೇ ಈ ಸಂಬಂಧವಾಗಿ ಪ್ರಾಸಿಕ್ಯೂಷನ್ ಸಂಬಂಧವಾಗಿ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದೆ, ಅದನ್ನು ಮಾಡಿಲ್ಲ. ಮತ್ತು ಉದ್ದೇಶಪೂರ್ವಕವಾಗಿ B J P R S J D ಎಸ್ನ ಇವರು ಮಾತನ್ನು ಕೇಳ್ಕೊಂಡು ಹಲವಾರು ಮಸೂದೆಗಳನ್ನ, ಸುಮಾರು ಹನ್ನೊಂದಕ್ಕೂ ಹೆಚ್ಚು ಮಸೂದೆಗಳಿಗೆ ಅನುಮತಿ ನೀಡ್ದೇ ವಿನಾಕಾರಣವಾಗಿ ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ರಾಜ್ಯಪಾಲರು ಏನು ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದರೆ ಅದನ್ನು ವಾಪಸ್ ಪಡ್ಕೊಳ್ಬೇಕು. ಮತ್ತು ಪ್ರಜಾಪ್ರಭುತ್ವ ಮತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕ ಸರ್ಕಾರದ ಸಾರ್ವಭೌಮತ್ವವನ್ನು ಸಂರಕ್ಷಿಸಬೇಕು ಅಂಥೇಳಿ ಈ ನಾಡಿನ ಘನತೆಯನ್ನು ಕಾಪಾಡಬೇಕು. ಹಾಗಾಗಿ ಈ ರಾಜ್ಯದ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಈ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ವಾಪಸ್ ಕರೆಸ್ಕೊಳ್ಬೇಕು ಅಂತೇಳಿ ನಾವು ತಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ರಾಜ್ಯಪಾಲರಿಗೆ ಹದಿಮೂರನೇ ತಾರೀಕು ನಾವು ಕಪ್ಪು ಪಟ್ಟೆ ಕಪ್ಪು ಬಟ್ಟೆಯ ಪ್ರದರ್ಶನವನ್ನು ಮಾಡೋದ್ರ ಮೂಲಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ K H Nagaraju, C M Dyavappa, Vijayalakshmi Raghunandan, Rajanna, Amjad Pasha, Mujahid ಹಾಜರಿದ್ದರು. ನಾಡಪ್ರಭು ಶ್ರೀ ಕೆಂಪೇಗೌಡ ಯುವಕರ ಸಂಘದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡ ಪುತ್ಥಳಿ ಅನಾವರಣ ಹಾಗೂ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಸೆಪ್ಟೆಂಬರ್ ಹದಿನೈದರ ಭಾನುವಾರ ಮಳವಳ್ಳಿ ತಾಲೂಕಿನ ಹಿಟ್ಟನಹಳ್ಳಿ ಕೊಪ್ಪಲು ವಿಶ್ವೇಶ್ವರಯ್ಯ ಸರ್ಕಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಎಚ್ ಸಿ ಮಂಜುನಾಥ್ ಈ ಬಗ್ಗೆ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾತೃ, ಎಲ್ಲಾ ವರ್ಗದ ಸಮುದಾಯದ ಅಭಿವೃದ್ಧಿಗೆ ದೂರದೃಷ್ಟಿ ನಾಯಕ ಕೆಂಪೇಗೌಡರು. ಅವರು ನಡೆದು ಬಂದ ದಾರಿಗಳನ್ನ ಇಂದಿನ ಯುವ ಪೀಳಿಗೆಗೆ ದಾರಿದೀಪವಾಗಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಂದಿನ ದಿನಮಾನಗಳಲ್ಲಿ ದೂರದೃಷ್ಟಿಯ ನಾಯಕರ ಕೊರತೆ ಎದ್ದು ಕಾಣ್ತಾ ಇದ್ದು, ಕೆಂಪೇಗೌಡರಂತಹ ಮಹಾನ್ ನಾಯಕರ ಜೀವನದ ಬದ್ಧತೆ, ಅವರು ನಡೆದು ಬಂದ ದಾರಿ, ಅವರ ಆಲೋಚನೆ ಮೆಲುಕು ಹಾಕುವುದರ ಜೊತೆಗೆ ಸಮುದಾಯದ ಅಭಿವೃದ್ಧಿಗಳನ್ನ ನಾವು ಸದೃಢಗೊಳಿಸಬೇಕಾಗಿದೆ. ಇಂಥ ಮಹಾನ್ ನಾಯಕರಾದ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಿಟ್ಟನಹಳ್ಳಿ ಕೊಪ್ಪಲು ಗ್ರಾಮದ ಶ್ರೀ ನಾಡಪ್ರಭು ಕೆಂಪೇಗೌಡರ ಯುವಕರ ಬಳಗ ಹಾಗೂ ಹಿಟ್ಟನಹಳ್ಳಿ ಹಿಟ್ಟನಹಳ್ಳಿ ಕೊಪ್ಪಲು ಬಿಜಿ ದೊಡ್ಡಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಸೇರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೈದನೇ ಭಾನುವಾರ ಶ್ರೀ ಆದಿಚುಂಚನಗಿರಿ ಪರಮಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕಾರ್ಯಕ್ರಮವನ್ನು ಕೇಂದ್ರ ಉಕ್ಕು ಬೃಹತ್ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಉದ್ಘಾಟಿಸಲಿದ್ದಾರೆ. ಕೆಂಪೇಗೌಡರ ಪ್ರತಿಮೆಯನ್ನ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ನೆರವೇರಿಸಲಿದ್ದಾರೆ ಮತ್ತು ಸಮಾಜದ ಹಲವಾರು ಗಣ್ಯರ ಜೊತೆಯಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಅದ್ದೂರಿ ಚಾಲನೆ ಸಿಗಲಿದ್ದು, ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ನಮ್ಮ ಹಿಟ್ಟನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿಮೆ, ವಿಶ್ವೇಶ್ವರಯ್ಯನವ್ರ ಪ್ರತಿಮೆ ಇತ್ತು. ಕಳೆದ ಹತ್ತು ವರ್ಷಗಳ ಹಿಂದೆಯೇ ಆ ಪ್ರತಿಮೆಗಳನ್ನು ಮಾಡಿದ್ವಿ. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆನೂ ಕೂಡ ಮಾಡಬೇಕು ಅಂತೇಳಿ ಕಳೆದ ಹತ್ತು ವರ್ಷಗಳಿಂದ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಸಂಘವನ್ನು ಮಾಡಿಕೊಂಡಂಥ ನಮ್ಮ ಯುವಕರ ಸಂಘ ಇಂದು ಮಹತ್ವರವಾದಂಥ ಮಂಡ್ಯ ಜಿಲ್ಲೆ ಬಹುದಿನದ ಹೋರಾಟ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆನ ಮಾಡಿ ಅಂತೇಳಿ ಐದಾರು ಸರ್ಕಾರಗಳಿಗೆ ಒತ್ತಾಯ ಮಾಡಿದ್ದೇವೆ. ಆದರೆ ಸರ್ಕಾರಗಳು, ಒಕ್ಕಲಿಗ ಸಮುದಾಯದ ನಾಯಕರುಗಳು, ಜಿಲ್ಲೆಯ ಶಾಸಕರು, ದೂರದೃಷ್ಟಿ ಎಲ್ಲ ಸಮುದಾಯದ ನಾಯಕರನ್ನು ದೂರದೃಷ್ಟಿಯಿಂದ ಇಟ್ಟಂಥ ಬಹುದೊಡ್ಡ ನಾಯಕ ಕೆಂಪೇಗೌಡರ ಪ್ರತಿಮೆ ಮಾಡೋದ್ರಲ್ಲಿ ಹಿಂದೆ ಬಿದ್ದಿದೆ. ಆದರೆ ನಾವು ಸರ್ಕಾರಕ್ಕೆ ಮುಂದಿನ ಬಾರಿ ಕೆಂಪೇಗೌಡ ಜಯಂತಿ ಅಷ್ಟೊತ್ತಿಗೆ ಮಂಡ್ಯ ನಗರದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಮಾಡಬೇಕನ್ನೋ ಆಗ್ರಹವನ್ನು ಕಳೆದ ನಮ್ಮ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ಸಂಘದ ಇಲ್ಲಿ ಜಿಲ್ಲೆಯ ಮಾಡಿಕೊಂಡಿರುವಂಥ ಸಂಘದ ಅಧ್ಯಕ್ಷಗಳು, ಪದಾಧಿಕಾರಿಗಳು, ಕನ್ನಡ ಸೇನೆ ಹಲವಾರು ಸಂಘಟನೆಗಳು ಮಾಡ್ಕೊಂಡು ಬಂದಿದೆ. ಈ ಒಂದು ಮಂಡ್ಯದಲ್ಲೇ ಪ್ರಥಮ ಅನಿಸುತ್ತೆ ನಮ್ಮ ಒಂದು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಮಾಡಿರುವಂಥದ್ದು. ಕೃಷ್ಣಶಿಲೆಯ ಮೂಲಕ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನು ಎಂಟಡಿ ಎತ್ತರದ ವಿಶೇಷವಾದಂಥ ಒಂದು ಶಿಲೆಯನ್ನು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಸಮಾರಂಭಕ್ಕೆ ಪರಮಪೂಜ್ಯ ಶ್ರೀಗಳಾಗಿರುವಂಥ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದೊಂದಿಗೆ ಅವರ ಒಟ್ಟಿಗೆ ನಮ್ಮ ಏನು ಸ್ಫಟಿಕಪುರಿ ಪೀಠಾಧ್ಯಕ್ಷ ಆಗಿರುವಂಥ ಶ್ರೀಯುತ ಶ್ರೀ ನಂಜಾವಧೂತ ಸ್ವಾಮೀಜಿಯವರು, ವಿಶ್ವ ಒಕ್ಕಲಿಗರ ಮಠದ ಪರಮಪೂಜ್ಯ ಶ್ರೀಗಳಾಗಿರುವಂಥ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು, ನಮ್ಮ ಕೊಮ್ಮಿರಳ್ಳಿ ಮಠದ ಪುರುಷೋತ್ತಮಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಕಾರ್ಯಕ್ರಮಕ್ಕೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವರಾಗಿರುವಂಥ ಎಚ್ ಡಿ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಮೆ ಅನಾವರಣವನ್ನು ಮಂಡ್ಯ ಉಸ್ತುವಾರಿ ಸಚಿವರಾಗಿರುವಂಥ ಎನ್ ಚಲುವರಾಯಸ್ವಾಮಿಯವರು, ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಅಶ್ವಥ್ ನಾರಾಯಣ್ ಅವರು ಕಾರ್ಯಕ್ರಮವನ್ನು ಪುಷ್ಪಾರ್ಚನೆಯೊಂದಿಗೆ ಚಾಲನೆ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಶ್ರೀಗಳು ಏನು ನಮ್ಮ ಸಮುದಾಯದ ನಾಯಕರು ಮಠದ ಸ್ವಾಮೀಜಿಗಳಿಗೆ ಸನ್ಮಾನಿಸಲು ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಶಾಸಕರಾಗಿರುವಂಥ ಸಿ ಎನ್ ಬಾಲಕೃಷ್ಣ ಅವರು ಈ ಸಮಾರಂಭದ ಅಲ್ಲಿ ಶ್ರೀಗಳಿಗೆ ಸನ್ಮಾನಿಸಲಿದ್ದಾರೆ. ಕೆಂಪೇಗೌಡರ ಕುರಿತು, ನಾಡಪ್ರಭು ಕೆಂಪೇಗೌಡರ ಕುರಿತು, ಕೆಂಪೇಗೌಡರ ವಿಚಾರದಲ್ಲೇ ಪಿ ಎಚ್ ಡಿಯನ್ನು ಪಡ್ಕೊಂಡಿರುವಂಥ ಡಾಕ್ಟರ್ ತಲಕಾಡ್ ಚಿಕ್ಕರಂಗೇಗೌಡರು ಈ ಕಾರ್ಯಕ್ರಮದ ಪ್ರಧಾನ ಭಾಷಣವನ್ನು ಮಾಡಲಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಈ ಜಿಲ್ಲೆಯ ಪಕ್ಕದ ಜಿಲ್ಲೆಯ ಎಂ ಪಿಗಳಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಪಿ ಎಂ ನರೇಂದ್ರ ಸ್ವಾಮಿ ಅವರು, ರಮೇಶ್ ಬಂಡಿಸಿದ್ದೇಗೌಡರು, ಗಣಿಗ ರವಿಕುಮಾರ್ ಅವರು, ಡಾಕ್ಟರ್ ಕೆ ಅನ್ನದಾನಿ ಅವರು, ಡಿ ಸಿ ತಮ್ಮಣ್ಣ ಅವರು, ನಿಖಿಲ್ ಕುಮಾರ್ ಅವರು, ಕುಮಾರಸ್ವಾಮಿ ಅವರು, ಮಧು ಮಾದೇಗೌಡರು, ಜಿ ಡಿ ಹರೀಶ್ ಗೌಡರು ಮತ್ತು ಎಲ್ಲ ಜಿಲ್ಲೆಯ ವಿಧಾನ ಪರಿಷತ್ತಿನ ಸದಸ್ಯರುಗಳು, ಮನಿಮುಲ್ನ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಸಮುದಾಯದ ನಾಯಕರುಗಳು, ಕಾರ್ಯಕ್ರಮಕ್ಕೆ ಸಹಕಾರ ವಹಿಸಿದಂಥ ಎಲ್ಲ ಗಣ್ಯರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಅಂದು ಬೆಳಿಗ್ಗೆ ಹನ್ನೊಂದು ಹತ್ತುವರೆ ಗಂಟೆಗೆ ವಿವೇಕಾನಂದ ಪ್ರೌಢಶಾಲೆಯ ಮುಂಭಾಗದಿಂದ ಕಲಾ ತಂಡಗಳ ಮೂಲಕ ಶ್ರೀಗಳನ್ನು ಸ್ವಾಗತಿಸುವಂಥ ಕೆಲಸವನ್ನು ಇಡೀ ಗ್ರಾಮದಲ್ಲಿ ಹಬ್ಬದ ರೀತಿಯಲ್ಲಿ ಆಚರಿಸುವಂಥ ಒಂದು ನಿರ್ಧಾರವನ್ನು ಇಡೀ ಗ್ರಾಮದ ಜನ ಒಟ್ಟಾರೆ ಸೇರಿ ಒಂದು ಸಭೆಯನ್ನು ಮಾಡಿ ನಿರ್ಣಯ ತೆಗೆದುಕೊಂಡಿದ್ದೇವೆ. ನಾಡಪ್ರಭು ಕೆಂಪೇಗೌಡರ ಆ ದಿನದ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಹಬ್ಬದ ಸಡಗರದೊಂದಿಗೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸಂಜೆವರೆಗೂ ನಮ್ಮ ಶಿವಾರ ಉಮೇಶ್ ಅವರ ಒಂದಿಗೆ ಗೀತಗಾಯನ ಕಾರ್ಯಕ್ರಮ ಕೂಡ ಇರುತ್ತೆ. ಭಾಳ ವಿಶೇಷವಾದ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯ ಸಮುದಾಯದ ಜನ ಮತ್ತು ಎಲ್ಲ ವರ್ಗದ ಜನ, ಪತ್ರಕರ್ತರು, ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ.
ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಸ್ವಾಮಿಗೌಡ, ಸೋಮಣ್ಣ ಹಾಜರಿದ್ದರು. ಕರ್ನಾಟಕ ಸಂಘ ಮಂಡ್ಯ ಹಾಗೂ ಎಂಎಲ್ ಶ್ರೀಕಂಠೇಗೌಡ ಸಂಶೋಧನಾ ಕೇಂದ್ರದ ವತಿಯಿಂದ ಎರಡನೇ ವರ್ಷದ ಎಂ ರವಿಪ್ರಸಾದ್ ರಂಗ ಪ್ರಶಸ್ತಿ ಪ್ರದಾನ ಸಮಾರಂಭ ಸೆಪ್ಟೆಂಬರ್ ಹದಿನಾಲ್ಕರ ಶನಿವಾರ ಸಂಜೆ ಐದು ಗಂಟೆಗೆ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಕರ್ನಾಟಕ ಸಂಘದ ನಿರ್ದೇಶಕ ಹನಕೆರೆ ನಾಗಪ್ಪ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಶಸ್ತಿ ಪ್ರದಾನವನ್ನ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಖ್ಯಾತ ನಟಿ ಕುಮಾರಿ ನಂದಿನಿ ಗುರು ಅವರಿಗೆ ನೀಡಿ ಗೌರವಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೈಸೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಂಗಾಯಣದ ರಂಗ ಸಮಾಜದ ಸದಸ್ಯ ಸುರೇಶ್ ಬಾಬು, ಕರ್ನಾಟಕ ನಾಟಕ ಅಕಾಡೆಮಿಯ ಚಂದ್ರು ಭಾಗವಹಿಸಲಿದ್ದಾರೆ. ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಲೇಖಕರಾದ ಡಾಕ್ಟರ್ ಎಚ್ ಎಸ್ ಮುದ್ದೇಗೌಡ ಅವರು ಉಪಸ್ಥಿತಿಯಲ್ಲಿ ಇರಲಿದ್ದಾರೆ ಎಂದರು.
ಕರ್ನಾಟಕ ಸಂಘದ ಉಪಾಧ್ಯಕ್ಷರು, ನಿವೃತ್ತ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ ಎಚ್ ಎಸ್ ಮುದ್ದೇಗೌಡರವರ ಮಗನ ಮಗರಾದಂಥ ಎಂ ರವಿಪ್ರಸಾದ್ರವರ ಹೆಸರಿನಲ್ಲಿ ಎರಡನೇ ವರ್ಷದ ಎಂ ರವಿಪ್ರಸಾದ್ ರಂಗ ಪ್ರಶಸ್ತಿಯನ್ನು ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಸಂಜೆ ಐದು ಗಂಟೆಗೆ ನಮ್ಮ ಕರ್ನಾಟಕ ಸಂಘದ ಆವರಣದಲ್ಲಿ ಕೆ ವಿ ಸಂ ಶಂಕರೇಗೌಡ ಶತಮಾನೋತ್ಸವ ಭವನದ ಒಂದು ಸಭಾವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಾರಿ ಈ ಒಂದು ರಂಗ ಪ್ರಶಸ್ತಿಯನ್ನು ಕುಮಾರಿ ನಂದಿನಿ ಗುರು, ಖ್ಯಾತ ನಟಿ, ಬೆಂಗಳೂರು ಇವರಿಗೆ ಕೊಡ್ತಾಯಿದ್ದೀವಿ. ಅವತ್ತಿನ ಒಂದು ಪ್ರಶಸ್ತಿ ಪ್ರದಾನವನ್ನು ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರು, ಶಾಸಕರು ಮೇಲ್ಕೋಟೆ ಅವರು ಅದನ್ನು ಪ್ರದಾನ ಮಾಡಲಿದ್ದಾರೆ. ಹಾಗೆ ಅದರ ಅಧ್ಯಕ್ಷತೆಯನ್ನು ಶ್ರೀ ಮಡ್ಡಿಗೆರೆ ಗೋಪಾಲ್ರವರು, ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು, ಇವರು ವಹಿಸ್ಕೊಂಡಿದ್ದಾರೆ. ಆ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಶ್ರೀ ಎಚ್ ಎಸ್ ಸುರೇಶ್ ಬಾಬು ಅವರು, ಅವರು ರಂಗ ಸಮಾಜದ ಸದಸ್ಯರು, ಹಾಗೆ ಜಿ ಪಿ ಒ ಚಂದ್ರು ಅವರು ಸದಸ್ಯರು, ಕರ್ನಾಟಕ ನಾಟಕ ಅಕಾಡೆಮಿಯವರು, ಅವರು ಕೂಡ ಅವತ್ತು ಬರ್ತಾಯಿದ್ದಾರೆ. ಆ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಎಚ್ ಎಸ್ ಮುದ್ದೇಗೌಡರು ಕೂಡ ಉಪಸ್ಥಿತಿ ಇದ್ದಾರೆ. ತಾವು ದಯಮಾಡಿ ಈ ಸಮಾರಂಭದ ಬಗ್ಗೆ ಪ್ರಚಾರವನ್ನು ಮಾಡಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ತಾವು ಬೆನ್ನೆಲುಬಾಗಿ ನಿಂತು ಸಹಕರಿಸ್ತಾ ಇದ್ದೀರಿ. ಹಾಗೆ ಇದನ್ನು ಕೂಡ ಮಾಡಿ ಮತ್ತು ನೀವೆಲ್ಲ ಈ ಸಮಾರಂಭಕ್ಕೆ ಆಗಮಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಮ್ಮ ಕರ್ನಾಟಕ ಸಂಘದ ವತಿಯಿಂದ ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಕೋಣನಹಳ್ಳಿ ಜಯರಾಮು, ರಾಜಶೇಖರಯ್ಯ, ಚಾಮ ಉಮೇಶ್, ಎಚ್ ಡಿ ಸೋಮಶೇಖರ್, ವಿಜಯಲಕ್ಷ್ಮಿ ರಘುನಂದನ್ ಹಾಜರಿದ್ದರು.